ಹಾಯ್ ಎಲ್ಲರಿಗೂ, welcome back to the channel. ಇವತ್ತು ನಾನು ಈ ಒಂದು ರಂಗೋಲಿ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ಸಿಂಪಲ್ ಆಗಿರೋಂಥ ರಂಗೋಲಿ ಬಿಡಿಸೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಬಿಗಿನರ್ಸ್ಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಐದು ಚುಕ್ಕೆಗಳ ರಂಗೋಲಿಯನ್ನು ಬಿಡಿಸ್ತಾ ಇದ್ದೀನಿ. ಈ ಐದು ಚುಕ್ಕೆ ರಂಗೋಲಿ ಬಿಡಿಸೋದಕ್ಕೆ ಮೊದಲಿಗೆ ಐದು ಚುಕ್ಕೆಗಳನ್ನ ಇಟ್ಕೊತಾ ಇದ್ದೀನಿ. ಈಗ ಸೆಕೆಂಡ್ ಸ್ಟೆಪ್ಪಲ್ಲಿ ಮೊದಲ ಚುಕ್ಕೆ ಮತ್ತು ಕೊನೆ ಚುಕ್ಕೆ ಬಿಟ್ಟು ಮಧ್ಯದ ಮೂರು ಚುಕ್ಕೆ ಮೇಲೆ ಒಂದೊಂದು ಸ್ಟೆಪ್ ಇಟ್ಕೊತಾ ಇದ್ದೀನಿ. ಹಾಗೆ ಎರಡನೇ ಸ್ಟೆಪ್ಪಲ್ಲೂ ಕೂಡ ಹಾಗೆ ಮಾಡ್ಕೊತಾ ಇದ್ದೀನಿ. ಮೊದಲು ಮತ್ತು ಕೊನೆ ಚುಕ್ಕೆ ಬಿಟ್ಟು ಮಧ್ಯದಲ್ಲಿ ಒಂದೇ ಒಂದು ಚುಕ್ಕೆ ಇಟ್ಕೊತಾ ಇದ್ದೀನಿ. ಹಾಗೆ ನಂತರವೂ ಕೂಡ ಸೆಕೆಂಡ್ ಸ್ಟೆಪ್ಪಲ್ಲಿ ಹಾಗೆ ಮಾಡ್ತಾಯಿದ್ದೀನಿ. ನೋಡಿ, ನೋಡಿದ್ರೆ ಗೊತ್ತಾಗುತ್ತೆ. ಈ ರೀತಿ ಒಂದ್ರ ಕೆಳಗಡೆ ಒಂದು ಬರೋ ರೀತಿ ಇಟ್ಕೊಬೇಕು ಚುಕ್ಕೆ. ಈಗ ಈ ರೀತಿ ಲೈನ್ನ ಎಳಿತಾ ಇದ್ದೀನಿ. ಈ ಒಂದು ಸಿಂಪಲ್ ಆಗಿರೋಂಥ ರಂಗೋಲಿ ಯಾರು ಬೇಕಾದರೂ ಬೇಗ ಕಲಿಬೋದು. ರಂಗೋಲಿ ಬರದೇ ಇರೋರಿಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ. ಹೊಸದಾಗಿ ಕಲಿತಿರೋರಿಗೆ ಈ ಒಂದು ಸಣ್ಣ ರಂಗೋಲಿ ಹೆಲ್ಪ್ ಆಗುತ್ತೆ. ಬೆಳಗಿನ ಗಡಿಬಿಡಿಯಲ್ಲಿ ಬೇಗ ರಂಗೋಲಿ ಇಡೋದಕ್ಕೆ ಈ ಒಂದು ರಂಗೋಲಿ ವಿಡಿಯೋ ತುಂಬಾ ಸಹಾಯ ಆಗುತ್ತೆ. ನೋಡಿ, ಈ ಥರ ಬಿಟ್ಕೊಂಡು ಈಗ ಈ ಥರ ಒಂದು ಡಿಸೈನ್ನ ಬರ್ಕೊತಾ ಇದ್ದೀನಿ. ತುಂಬ ಬೇಗನೆ ಇದನ್ನು ನಾವು ಬಿಟ್ಬಿಡ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ ಕೂಡ. ತುಂಬಾ ಸಿಂಪಲ್ಲು. ನೋಡಿ, ಈ ಥರ ಎಳೆನ ಎಳ್ಕೊಂಡ್ರೆ ಆಯಿತು. ಹೀಗೆ ಎಲ್ಲ ರೀತಿ ಬಿಡಿಸ್ಕೊಂಬರೋಣ ಎಲ್ಲ ಕಡೆನೂ. ಚಿಕ್ಕ ಚಿಕ್ಕ ರಂಗೋಲಿಗಳು ಬೆಳಗ್ಗೆ ಹೊತ್ತು ಬೇಗ ಬಿಡ್ಬೋದು ನಾವು, ಟೈಮ್ ಉಳಿತಾಯ ಆಗುತ್ತೆ. ಈ ರೀತಿ ಎಲ್ಲ ಕಡೆಯೂ ನಾವು ಜಾಯಿಂಟ್ ಮಾಡ್ಕೊಂಬರೋಣ ಲೈನ್ಸ್ನ. ಈ ರೀತಿ ಸಿಂಪಲ್ ರಂಗೋಲಿಗಳು ಮಾರ್ನಿಂಗ್ ಟೈಮು ಬಿಡೋದಕ್ಕೆ ತುಂಬ ಯೂಸ್ ಆಗುತ್ತೆ. Thank you, thanks for watching. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thanks for watching.